Welcome to my channel. ಇವತ್ತಿನ ವಿಡಿಯೋದಲ್ಲಿ ಇದು ನಮ್ಮ ತಾಯಿಯವ್ರದ್ದು ಸೀರೆ. ಈಗ ತಾನೇ ಟೈಲರಿಂಗ್ ಶಾಪಲ್ಲಿ ಏನೆಲ್ಲ ಇದೆ ನೋಡ್ಕೊಂಬರೋಣ. ಅದು ಸೀರೆಯಲ್ಲಿ ಗೌನ್ ಸ್ಟಿಚ್ ಮಾಡಿದ್ದೀನಲ್ವ, ತುಂಬ ದಿನ ಆಯಿತು ಇಲ್ಲೇ ಇದೆ, ಇನ್ನೂ ತೊಗೊಂಡೋಗಿಲ್ಲ. ಅವ್ರು ಊರಿಗೆ ಹೋಗಿದ್ದಾರಂತೆ, ಎಮರ್ಜೆನ್ಸಿ ಊರಿಗೆ ಹೋಗ್ಬೇಕಾಗಿ ಬಂತು ಅಂತ ಹೇಳಿದರು. ಒಂದು 15 ಡೇಸ್ ಆಗುತ್ತೆ ಬರೋದಕ್ಕೆ ಅಂತ ಹೇಳಿದರು. ಹಾಗಾಗಿ ಇಲ್ಲೇ ಇದೆ ಅದು. ಭಾನುವಾರದ ವೀಡಿಯೋ. ಒಂದೆರಡು shirt cutting ಮಾಡಿಟ್ಟಿದ್ದೀನಿ, ಅದು ಸ್ಟಿಚ್ ಮಾಡಬೇಕು. ನೆಕ್ಸ್ಟು ನಮ್ಮ ಅಮ್ಮನಿಗೆ 2 ಬ್ಲೌಸ್ ಸ್ಟಿಚ್ ಮಾಡಬೇಕು. ಇದು ಸೀರೆ ಈ ಥರ ಇದೆ, ಸೇಮ್ ನಂದು ಇತ್ತಲ್ವ ಅದೇ ಥರ, ಕಲರ್ ಮಾತ್ರ ಚೇಂಜ್ ಇದೆ. ಸೆಮಿ ಮೈಸೂರು ಸಿಲ್ಕ್ ಸೀರೆ. ಇದು ಕೂಡ ನಮ್ಮ ಮನು ತಂದಿರೋದು ನಮ್ಮ ತಾಯಿಯವ್ರಿಗೆ. ಬ್ಲೌಸ್ಗೆ ನಾನು ಸೇಮ್ ನಂತರ ನಾನು ಬ್ಲೌಸ್ಗೆ ವರ್ಕ್ ಮಾಡಿಸಿದ್ನಲ್ವ ಅದೇ ಥರ ವರ್ಕ್ ಮಾಡಿಸಿದ್ದೀನಿ. ಫಿಲಿಮ್ ಸಾಂಗ್ ಬರ್ತಾಯಿದೆ, ಚಾನಲ್ ಇಶ್ಯೂ ಆಗುತ್ತೆ. ಹಾಗೆ ವಿಡಿಯೋ ಮಾಡೋಣ ಅಂದರೆ ತುಂಬ ಡಿಸ್ಟರ್ಬೆನ್ಸ್ ಇರುತ್ತೆ, ಹಾಗಾಗಿ ವಾಯ್ಸ್ ಓವರ್ ಮಾಡೋಣ ಅನಿಸುತ್ತೆ. ಏನು ಕೇಳಿಸಲ್ಲ ಮಾತಾಡೋದು. ಫಿಲಮ್ ಸಾಂಗ್ ಇದ್ದರೆ ಚಾನಲ್ ಇಶ್ಯೂ ಆಗುತ್ತೆ. ನೋಡಿ, ಹೋದ ವರ್ಷ ಜಾತ್ರೆ ವಿಡಿಯೋ ಇನ್ನೂ ಅಪ್ಲೋಡ್ ಮಾಡಿಲ್ಲ. ಈ ವರ್ಷ ಜಾತ್ರೆ ಬಂದಿದೆ ಆಲ್ರೆಡಿ, ಈ ತಿಂಗಳು 28ಕ್ಕಿದೆ. ಊರಿಗೆ ಗೊತ್ತಿಲ್ಲ, ನೋಡಬೇಕು, ಹೋದರೆ ವೀಡಿಯೋ ಮಾಡ್ತೀನಿ. ಹೋದ ವರ್ಷದ ವೀಡಿಯೋನೇ ಎಡಿಟಿಂಗ್ ಮಾಡಿ ಇನ್ನೂ ಅಪ್ಲೋಡ್ ಮಾಡಿಲ್ಲ, ಮಾಡಬೇಕು. ಜಾತ್ರೆಗೋಸ್ಕರನೇ ನಮ್ಮನ್ನು ನಮ್ಮ ತಾಯಿಯವ್ರಿಗೆ ಕೊಡಿಸಿರುವಂಥ ಸೀರೆ ಇದು. ಅವರು ವರ್ಕ್ದೆಲ್ಲ ಇಷ್ಟಪಡಲ್ಲ, ನಾನೇ ತುಂಬ ಪ್ಲೇನಾಗಿದೆ ಅಲ್ವಾ ಅಂತ ವರ್ಕ್ ಮಾಡಿಸಿದ್ದೀನಿ ಸಿಂಪಲ್ಲಾಗಿ. ಸ್ಲೀವ್ಗೆ ಈ ಥರ ಬಂದಿದೆ. ಆಲ್ರೆಡಿ ನಾನು ಕಟ್ಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡಿ ತೋರಿಸಿದ್ದೀನಿ. ನಮ್ಮ ತಾಯಿಯವರ ಬ್ಲೌಸು ಸೈಜ್ ಯಾವುದು ಅದೆಲ್ಲ ಹಳೆಯ ವಿಡಿಯೋದಲ್ಲಿದೆ ನೋಡಿ, ಸಾಕಷ್ಟು ವೀಡಿಯೋಸ್ ಇದೆ. ಚಾನಲ್ದ ಲೋಗೋ ಮೇಲೆ ಕ್ಲಿಕ್ ಮಾಡಿ ಸಾಕಷ್ಟು ವೀಡಿಯೋಗಳನ್ನು ನೋಡ್ಬೋದು. ರೆಸಿಪಿಗಳಿದೆ, ವ್ಲಾಗ್ ಇದೆ, ಟೈಲರಿಂಗ್ ವೀಡಿಯೋಸ್ ಇದೆ. ಇವತ್ತಿನ ಕೆಲಸ ಫ್ರಂಟ್ ನೆಕ್ ಸ್ಲೀವ್ಗೆ ಈ ಥರ ಇದೆ. ಇದು ಒಂದು ಎಕ್ಸ್ಟ್ರಾ ಪೀಸ್ ಇತ್ತು ನಮ್ಮ ಮನೆಯಲ್ಲಿ, ಇದನ್ನು ಅಮ್ಮಂಗೆ ಇದ್ರ ಜೊತೆಗೆ ಸ್ಟಿಚ್ ಮಾಡೋಣ ಅಂತ 2 ಬ್ಲೌಸ್ ಒಟ್ಟಿಗೆ ಕಟ್ ಮಾಡ್ತೀನಿ. ನೆಕ್ಸ್ಟ್ ಇದು ಸೀರೆ ಗೌನ್ ಸ್ಟಿಚ್ ಮಾಡಬೇಕು ಇದರಲ್ಲಿ. ಆಮೇಲೆ shirt cutting ಮಾಡಿಟ್ಟಿದ್ದೆ, 2 ಶರ್ಟುಗಳು, 2 shirt stitching ಮಾಡಿ ಮಧ್ಯಾಹ್ನದವರೆಗೂ, ಮಧ್ಯಾಹ್ನ ಮೇಲೆ ಅಮ್ಮನ blouse ಸ್ಟಿಚ್ ಮಾಡೋಣ ಅಂತ ಈಗ ಕಟ್ಟಿಂಗ್ ಮಾಡ್ತೀನಿ. ಈಗ ಟೈಮ್ ಕರೆಕ್ಟಾಗಿ ಮಧ್ಯಾಹ್ನ 1:30 ಆಗಿದೆ. ಶರ್ಟ್ ಕೂಡ ನಾನು ಸ್ಟಿಚಿಂಗ್ ಮಾಡಿದ್ದೀನಿ 2.
ಬ್ಲೌಸ್ ಕೂಡ ಕಟಿಂಗ್ ಮಾಡಿಟ್ಟಿದ್ದೀನಿ. ಊಟಕ್ಕೆ ಹೋಗಿ ಬಂದು ಬ್ಲೌಸ್ ಸ್ಟಿಚ್ ಮಾಡ್ತೀನಿ. ಈಗ ಮನೆಗೆ ಹೋಗಿ ಅಡುಗೆ ಮಾಡಬೇಕು. ಬೆಳಗ್ಗೆ ಮಂಡಕ್ಕಿ ತಿಂಡಿ ಉತ್ತರ ಕರ್ನಾಟಕದ ಕಡೆ ಮಾಡ್ತೀವಲ್ವ ಮಂಡಕ್ಕಿಯಲ್ಲಿ. ಮನೆಗೆ ಹೋಗಿ ಬಂದು ಇದೆರಡು ಬ್ಲೌಸ್ ಸ್ಟಿಚ್ ಮಾಡ್ತೀನಿ. ಇವತ್ತಿನ ಕೆಲಸ ಇಷ್ಟು. ಇವರು ಕೂಡ ಟೈಲರ್, ಅವ್ರಿಗೆ ಶರ್ಟು ಸ್ಟಿಚ್ ಮಾಡೋಕ್ಕೆ ಬರಲ್ಲ ಅಂತ ನನ್ನ ಕಡೆ ಕೊಟ್ಟಿದ್ದರು. 2 ಶರ್ಟು, ಸ್ಕರ್ಟ್ ಅವರೇ ಸ್ಟಿಚ್ ಮಾಡ್ಕೊಳ್ತಾರೆ. ಮನೆಗೆ ಹೋಗಿ ಬಂದು ಬ್ಲೌಸ್ ಸ್ಟಿಚ್ ಮಾಡಿದ್ದಾದಮೇಲೆ ಸಿಗ್ತೀನಿ. ಮನೆಗೆ ಬಂದೆ. ಇವತ್ತು ಮಧ್ಯಾಹ್ನ ಅಡುಗೆ ಪಲಾವ್ ಮಾಡ್ತಾಯಿದ್ದೀನಿ. ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ, ನಾನು ಕೂಡ ಒಂದೊಂದು ಥರ ಮಾಡ್ತೀನಿ. ಇವತ್ತು ಯಾವ ಥರ ಅಂದರೆ, ಮಿಕ್ಸಿ ಜಾರಿಗೆ ಮೊಸರು ಹಾಕಿದ್ದೀನಿ, ಆಮೇಲೆ ಕರಿಬೇವು, ತೆಂಗಿನಕಾಯಿ ಹಾಕಿದ್ದೀನಿ. ನೆಕ್ಸ್ಟು ಪುದೀನ, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಇನ್ನು ಉಳಿದಿರುವಂಥ ಟೊಮೊಟೊ, ಪುದೀನ, ಕೊತ್ತಂಬರಿ ಹಾಕ್ತೀನಿ. ಎಲ್ಲನೂ ನುಣ್ಣಗೆ ರುಬ್ಕೋಬೇಕು. ರುಬ್ಕೊಂಡಾಯಿತು. ನೆಕ್ಸ್ಟ್ ಈ ಕಡೆ ಅಕ್ಕಿ ತೊಳೆದಿಟ್ಟಿದ್ದೆ. ಅದಾದಮೇಲೆ ತರಕಾರಿ, ಬಟಾಣಿ, ಬೀನ್ಸ್, ಕ್ಯಾರೆಟ್, ಈರುಳ್ಳಿ ತೊಗೊಂಡಿದ್ದೀನಿ. ಬೇರೆ ಬೇರೆ ತರಕಾರಿ ಕೂಡ ಹಾಕೋಬೋದು. ಬೆಳಗ್ಗೆ ನಾನು ಬಟಾಣಿ ನೆನೆಸಿಟ್ಟು ಹೋಗಿದ್ದೆ, ಹಾಗೆ ಅಕ್ಕಿ ಕೂಡ ನೆನೆಸಿಟ್ಟು ಹೋಗಿದ್ದೆ. ನೆಕ್ಸ್ಟ್ ಇಲ್ಲಿ ಎಣ್ಣೆ, ತುಪ್ಪ, ಚಕ್ಕೆ, ಲವಂಗ, ಏಲಕ್ಕಿ ಇಷ್ಟು ಮಸಾಲೆ ಇಂಗ್ರೀಡಿಯೆಂಟ್ಸನ್ನ ತೊಗೊಂಡಿದ್ದೀನಿ. ಗ್ಯಾಸ್ ಫ್ಲೇಮ್ ಆನ್ ಮಾಡಿದ್ದೀನಿ. ಈಗ ಎಣ್ಣೆ, ತುಪ್ಪ ಚೆನ್ನಾಗಿ ಬಿಸಿ ಆಗಲಿ. ಬಿಸಿ ಆದ ನಂತರ ಈರುಳ್ಳಿ ಹಾಕಿ ಟ್ರಾನ್ಸ್ಪರೆಂಟ್ ಕಲರ್ ಬಂದಮೇಲೆ ನೆಕ್ಸ್ಟು ಬೀನ್ಸು, ಕ್ಯಾರೆಟು, ಬಟಾಣಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಬೇರೆ ಬೇರೆ ತರಕಾರಿ ಕೂಡ ಹಾಕ್ಬೋದು. ನಾನು ಒಂದೊಂದು ಸಲ ಒಂದೊಂದು ಥರ ಮಾಡ್ತೀನಿ. ಮನೇಲಿ ಏನಿದೆಯೋ ಹೇಗಿದೆಯೋ ಹಾಗೆ ಮಾಡುವಂಥದ್ದು. ಇದೇ ಬೇಕು ಅದೇ ಬೇಕು ಆ ಥರ ಏನಿಲ್ಲ, ಇರೋದರಲ್ಲೇ ಅಡುಗೆ ಮಾಡುವಂಥದ್ದು. ನೆಕ್ಸ್ಟು ರುಬ್ಕೊಂಡಿರುವಂಥ ಮಸಾಲೆ ಚೆನ್ನಾಗಿ ಹುರ್ಕೋಬೇಕು. ಹಸಿ ಘಮ ಹೋಗಬೇಕು, ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡಬೇಕು. ಅದಾದಮೇಲೆ ಲಿಡ್ ಕ್ಲೋಸ್ ಮಾಡಿ ಇಡಬೇಕು ಒಂದು 2ರಿಂದ 3 ನಿಮಿಷ. ಚಾನೆಲ್ದ ಲೋಗೋ ಮೇಲೆ ಕ್ಲಿಕ್ ಮಾಡಿ, ಸಾಕಷ್ಟು ವೀಡಿಯೋಸ್ ಇದೆ, ರೆಸಿಪೀಸ್ ಕೂಡ ಇದೆ, ಟೈಲರಿಂಗ್ ವೀಡಿಯೋ ಕೂಡ ಸಪ್ರೇಟ್ ಇದೆ. ಮಸಾಲೆ ಎಲ್ಲ ಹಸಿ ಘಮ ಹೋಗೋವರೆಗೂ ಫ್ರೈ ಮಾಡಿದ್ದಾಯಿತು. ಇವಾಗ ಅಕ್ಕಿ ಹಾಕ್ಬಿಟ್ಟು ಚೆನ್ನಾಗಿ ತಿರುಗಿಸ್ಕೊಳ್ಬೇಕು. ಅದಾದಮೇಲೆ ಅಕ್ಕಿ ನಾವೇನು ತೊಗೊಂಡಿರ್ತೀವೋ ಅದ್ರ ಡಬಲ್ ಕ್ವಾಂಟಿಟಿ ನೀರನ್ನು ಹಾಕಬೇಕು. ಮಿಕ್ಸಿ ಜಾರಲ್ಲಿ ಒಂದು ಕ್ವಾಂಟಿಟಿಯಷ್ಟು ನೀರು ಹಾಕಿದ್ದು, ನೆಕ್ಸ್ಟ್ ಇನ್ನೊಂದು ಲೋಟ ನೀರು ಹಾಕಿ ಚೆನ್ನಾಗಿ ತಿರುಗಿಸಿ ಲಿಡ್ ಕ್ಲೋಸ್ ಮಾಡಿ ಒಂದು 15 ಮಿನಿಟ್ ಬಿಟ್ಟರೆ ರೆಡಿ ಆಗುತ್ತೆ. ಅಂದರೆ 15 ಮಿನಿಟು ನಾನು ಮಾಡುವಂಥ ಕ್ವಾಂಟಿಟಿ, ನೀವೇನು ಕ್ವಾಂಟಿಟಿ ಮಾಡ್ತೀರ ಅದ್ರ ಮೇಲೆ ಟೈಮ್ ಡಿಪೆಂಡ್ ಆಗಿರುತ್ತೆ. ಈಗ ರೆಡಿ ಆಯಿತು, ಈ ಥರ ಆಗಿದೆ. ಟೇಸ್ಟ್ ಕೂಡ ತುಂಬ ಚೆನ್ನಾಗಿತ್ತು. ನನ್ನ ಮಗ ವೀಡಿಯೋ ಮಾಡ್ತಾ ಇರುವಂಥದ್ದು. ಭಾನುವಾರ ಅಲ್ವಾ, ನನ್ನ ಮಗ ಮನೇಲಿ ಇದ್ದ, ಹಾಗಾಗಿ.
ನೆಕ್ಸ್ಟ್ ಇವಾಗ ಊಟ ಮಾಡಿಕೊಂಡು ಟೈಲರಿಂಗ್ ಶಾಪ್ಗೆ ಹೋಗ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಯೂಸ್ಫುಲ್ ಅನಿಸಿದ್ರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡೋದು ಮರಿಬೇಡಿ. ಹಾಗೆ ಅನಿಸಿಕೆ ಅಭಿಪ್ರಾಯಗಳನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ. ಇನ್ನು 5 ನಿಮಿಷದ ವಿಡಿಯೋ ಇದೆ, ಟೋಟಲಾಗಿ 11 ನಿಮಿಷದ ವಿಡಿಯೋ ಇದು. ಇವತ್ತು ಫುಲ್ ಡೇ ವ್ಲಾಗು ಮಾಡಿಬಿಟ್ಟು ವಿಡಿಯೋ ಕೂಡ ಕಂಪ್ಲೀಟ್ ಮಾಡೋಣ ಅಂದ್ಕೊಂಡೆ, ಬಟ್ ಆಗಲಿಲ್ಲ. ಹಾಗಾಗಿ ನೆಕ್ಸ್ಟ್ ಡೇ ವ್ಲಾಗ್ ಕೂಡ ಇದರಲ್ಲಿ ಆ್ಯಡ್ ಮಾಡಿದ್ದೀನಿ. ನೆಕ್ಸ್ಟು ಈಗ ಊಟ ಮಾಡಿಕೊಂಡು ಟೈಲರಿಂಗ್ ಶಾಪ್ಗೆ ಬಂದೆ. ಬಂದಾದಮೇಲೆ ನಾನು blouse stitching ಮಾಡೋದು ತೋರಿಸಿಲ್ಲ, ಸ್ಟಿಚಿಂಗ್ ಆದಮೇಲೆ ತೋರಿಸಿದ್ದೀನಿ. ಯಾಕಂದರೆ ಸ್ಟಿಚಿಂಗ್ ವೀಡಿಯೋಸ್ ತುಂಬ ಇದೆ, ಟೈಮ್ ಕೂಡ ತುಂಬ ಆಗಿಬಿಡುತ್ತೆ ವೀಡಿಯೋ ಮಾಡ್ತಾ ಕೂತ್ರೆ. ಅದಕ್ಕೋಸ್ಕರ ನಾರ್ಮಲ್ ಬ್ಲೌಸ್ ಯಾವುದೇ ಡಿಸೈನ್ ಇಲ್ವಲ್ಲ, ಹಾಗಾಗಿ ನಾನು ಶೇರ್ ಮಾಡಿಲ್ಲ. ಎರಡೂ ಬ್ಲೌಸ್ ಕೂಡ ನಾನು ಸ್ಟಿಚ್ ಮಾಡಿದ್ದಾಯಿತು. ಈ ಥರ ಫಿನಿಶಿಂಗ್ ಬಂದಿದೆ. ಈಗ ನಾನು ಉಕ್ಸ್ ಹಾಕೋದಕ್ಕೆ, ಎಮ್ಮಿಂಗ್ ಮಾಡೋದಕ್ಕೆ ಕೊಡಬೇಕು. ಜಸ್ಟ್ ಇಲ್ಲಿ ಉಕ್ಸ್ ಹಾಕೋದು ಮಾತ್ರ ಇದೆ. ಈ ಒಂದು ಬ್ಲೌಸಲ್ಲಿ ಥ್ರೆಡ್ ಪೈಪಿಂಗ್ ಕೊಟ್ಟಿದ್ದೀನಿ, ಹಾಗೆ ಎಂಬ್ರಾಯ್ಡ್ರಿ ಮಾಡಿರೋದ್ರಿಂದ ಎಮ್ಮಿಂಗ್ ಏನಿಲ್ಲ, ಜಸ್ಟ್ ಉಕ್ಸ್ ಮಾಡಿ ಲೂಫ್ ಹಾಕುವಂಥದ್ದು. ಇದ್ರ ಜೊತೆ ಇನ್ನೊಂದು ಬ್ಲೌಸ್ ಇದೆ, ನಾನು ನಿನ್ನೆ ಸ್ಟಿಚ್ ಮಾಡಿರುವಂಥದ್ದು, ಅದನ್ನು ಕೂಡ ಕೊಡ್ತೀನಿ. ಒಟ್ಟಿಗೆ 3 ಬ್ಲೌಸನ್ನು ಫಿನಿಶಿಂಗ್ ಮಾಡೋದಕ್ಕೆ ಕೊಡ್ತೀನಿ. ಈಗ ಅವ್ರಿಗೆ ಕಾಲ್ ಮಾಡ್ತೀನಿ, ಬಂದು ತೊಗೊಂಡು ಹೋದ್ಮೇಲೆ ನಾನು ಕೂಡ ಮನೆಗೆ ಹೋಗಿ ನೆಕ್ಸ್ಟ್ ಡೇ ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ. ಇದು ಒಂದು ಬ್ಲೌಸು, ಇದು ಡಿಸೈನ್ ಬ್ಲೌಸು. ಇದು ಆಲ್ರೆಡಿ ನಾನು ಸುಮಾರು ಬ್ಲೌಸ್ಗಳನ್ನು ತೋರಿಸಿದ್ದೀನಿ. ಅಲ್ಲಿ ಬ್ಯಾಗ್ ಇತ್ತು, ಒಬ್ಬರು ಹುಡುಗಿ ಕೂತಿದ್ರಲ್ವ, ನಮ್ಮ ಓನರ್ ಮನೆಗೆ ಬಂದಿದ್ದರು. ಓನರ್ ಎಲ್ಲ ಹೊರಗಡೆ ಹೋಗಿದ್ದರು, ಹಾಗಾಗಿ ಟೈಲರಿಂಗ್ ಶಾಪಲ್ಲಿ ಕೂತ್ಕೊಂಡಿದ್ರು. ಅಮ್ಮದು ಕೂಡ 2 blouse stitching ಮಾಡಿದ್ದಾಯಿತು, ಫಿನಿಶಿಂಗ್ ಕೂಡ ಕೊಟ್ಟಿದ್ದೀನಿ. ಇನ್ನು ಸೀರೆಗೆ ಫಾಲು ಜಿಗ್ಜಾಗ್ ಮಾಡಬೇಕು. ಇದು ಬೇರೆಯವ್ರ ಸೀರೆ ಜಿಗ್ಜಾಗ್ಗೆ. ಇನ್ನು ಟೈಮ್ ಆಗಿದೆ, 6:15 ಆಗಿದೆ. ಹಾಲು ತಗೊಂಡು ಮನೆಗೆ ಹೋಗಿ ಟೀ ಮಾಡ್ಕೊಂಡು ಕುಡಿದು ನೆಕ್ಸ್ಟ್ ಡೇ ವ್ಲಾಗನ್ನು ಕಂಟಿನ್ಯೂ ಮಾಡಿದ್ದೀನಿ. ಇವತ್ತು ಸೀರೆಯಲ್ಲಿ ಗೌನ್ ಸ್ಟಿಚ್ ಮಾಡಿದ್ದೀನಿ. ಈ ಥರ ಇದೆ, 38 ಸೈಜು. ಕೆಳಗಡೆ ಬಾರ್ಡರ್ ಅಟ್ಯಾಚ್ ಮಾಡಿದ್ದೀನಿ. ಬ್ಯಾಕ್ ಫುಲ್ ಕ್ಲೋಸ್ ನೆಕ್ ಇದೆ. ಈ ಥರ ಇದೆ. ಫ್ರಿಲ್ ಎಲ್ಲ ಕೊಟ್ಟಿಲ್ಲ, ಫ್ರಿಲ್ ಕೊಟ್ಟರೆ ಚೆನ್ನಾಗಿ ಕಾಣಿಸಲ್ಲ ಅಂತ ಈ ಥರ ಪಾರ್ಟಿಷನ್ ಮಾಡಿರುವಂಥದ್ದು. ಇನ್ನು ಒಂದು 4 ಗೌನ್ಗಳು ಸ್ಟಿಚ್ ಮಾಡಬೇಕು, ಬೇರೆ ಬೇರೆ ಸೈಜು. ನೋಡೋಣ, ಅದರಲ್ಲಿ ಒಂದಾದರೂ ನಿಮಗೆ ತೋರಿಸ್ತೀನಿ. ಒಂದು ಸೈಜ್ ನಾನು ಯಾವ ಸೈಜ್ ಕಟ್ ಮಾಡ್ತೀನಿ ಆ ಸೈಜ್ ಮಾತ್ರ ತೋರಿಸ್ತೀನಿ.
ಈ ಸೀರೆಯಲ್ಲಿ ಒಂದು ಸ್ಟಿಚ್ ಮಾಡಬೇಕು, ಇದು ಬೇರೆಯವ್ರದ್ದು. ಈ ಸೀರೆಯಲ್ಲಿ ಒಂದು ಸ್ಟಿಚ್ ಮಾಡಬೇಕು, ಇದು ಕೂಡ ಬೇರೆಯವ್ರದ್ದು. ಇದು 36 ಸೈಜು, ಇದು 40 ಸೈಜ್ ಬರುತ್ತೆ. ನೆಕ್ಸ್ಟ್ ಈಗ ಇದು ಒಂದು ಸ್ಟಿಚ್ ಮಾಡ್ತೀನಿ. ಕಟಿಂಗ್ ಮಾಡಿ ಇಟ್ಟಿದ್ದೀನಿ, ಇವ್ರದ್ದೇನೆ ಸೇಮ್ 38 ಸೈಜು. ಸ್ಟಿಚಿಂಗ್ ಮಾಡಿಬಿಟ್ಟು ತೋರಿಸ್ತೀನಿ. ಇದು ಒಂದು ಗೌನ್ ಕೂಡ ಸ್ಟಿಚ್ ಮಾಡಿದ್ದೀನಿ. 3/4 ಸ್ಲೀವು, ಬ್ಯಾಕ್ ಸೈಡ್ ಈ ಥರ ಇದೆ. ಬಾರ್ಡ್ರ್ ಬೇಡ ಅಂದರೆ ತೆಗಿಬೋದು, ಸಪ್ರೇಟಾಗಿ ಅಟ್ಯಾಚ್ ಮಾಡಿರುವಂಥದ್ದು. ಈ ಥರ ಕಾಣುತ್ತೆ ವೇರ್ ಮಾಡಿದಾಗ. ಆಮೇಲೆ ವಿತೌಟ್ ಫ್ರಿಲ್, ಇದು ಕೂಡ ವಿತೌಟ್ ಫ್ರಿಲ್ಲೇ. ವಿತ್ ಫ್ರಿಲ್ ಆದರೆ ಚೆನ್ನಾಗಿ ಕಾಣಲ್ಲ, ಅದಕ್ಕೋಸ್ಕರ ಇನ್ನೂ ಸ್ವಲ್ಪ ದಪ್ಪ ಕಾಣಿಸ್ಬಿಡುತ್ತೆ ಫ್ರಿಲ್ ಆದರೆ, ಅದಕ್ಕೋಸ್ಕರ ವಿತೌಟ್ ಫ್ರಿಲ್ ಸ್ಟಿಚ್ ಮಾಡಿರುವಂಥದ್ದು. ಇವ್ರು ಸ್ವಲ್ಪ ಹೈಟ್ ಇದ್ದಾರೆ, ನನಗೆ ಫ್ಲೋರ್ ಲೆಂತ್ ಆಗುತ್ತೆ. ಈ ಥರ ಇದೆ. ಇನ್ನು ಎರಡು ಸ್ಟಿಚ್ ಮಾಡ್ತೀನಲ್ವ, ಅದನ್ನು ಕಟ್ಟಿಂಗ್ ತೋರಿಸ್ತೀನಿ. ಇದು ಸಾಧ್ಯ ಆಗಿಲ್ಲ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಯೂಸ್ಫುಲ್ ಅನ್ಸರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಹಾಗೆ ಅನಿಸಿಕೆ ಅಭಿಪ್ರಾಯಗಳನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ನಮಸ್ಕಾರ.